ಹೋದ ಸರ್ತಿ ಬಂದಿರತಕ್ಕಂಥ ವೀರಪ್ಪನವರು ಇಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಮೊದಲನೇದಾಗಿ ನಾನು ಭಾಳ ದುಃಖದಿಂದ ಹೇಳ್ತಾ ಇದ್ದೀನಿ, ಏಕವಚನದಲ್ಲಿ ಅವರು ಭಾಷೆಯನ್ನು ಬಳಕೆ ಮಾಡಿದಾಗ ನಾನು TV10ನಲ್ಲಿ ಬಂದಿರತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಎರಡನೇದಾಗಿ ಅವ್ರ ಭಾಷೆ ಬಳಸ್ತಾ ಇರಬೇಕಾದ್ರೆ ಅಧಿಕೃತವಾಗಿ ಬರ್ತಕ್ಕಂಥ ಪ್ರತಿನಿಧಿಗಳಿಗೆ ಊಟ ಕೊಡ್ತೀವಿ, ಊಟವನ್ನು ಉಳಿದವ್ರು ಕೊಡೋದಿಲ್ಲ ಅಂತ ಹೇಳಿದರು. ಇದು ಯಾವ ಕಾನೂನಿನ ಅಡಿಯಲ್ಲಿ ಹೇಳಿದ್ದಾರೆ, ಯಾವ ಸ್ಥಿತಿಯಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಎರಡನೇದಾಗಿ ನನ್ನ ಬಗ್ಗೆ ಮಾತನಾಡ್ಬೇಕಾರೆ ನೆಕ್ಸ್ಟ್ ಜೋಶಿ ಬರುವಾಗ ಅಂತ, ಜೋಶಿ ಅಂತಂದರೆ ನಾನು ಅವರ ಮನೆಯ ಕಾವಲುಗಾರ ಅಲ್ಲ. ಏಕವಚನದಲ್ಲಿ ಮಾತನಾಡ್ತಕ್ಕಂತಹ ಅಸಭ್ಯತನವನ್ನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಮಾತನಾಡ್ತಕ್ಕಂಥದ್ದನ್ನು ನಾನು ಜೊತೆಗೆ ಇದು ಸಾಹಿತ್ಯ ಅಂದರೆ ಈ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಂದರೆ ಯಾವ ಥರ. ಹಾಗಾಗಿ ಎರಡನೇದಾಗಿ ನನಗೆ ಇನ್ನೊಂದು ಭಾಳ ದುಃಖ ಅಂದರೆ, ನಾನು ಇದನ್ನು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಇದು ಬಂದಿರತಕ್ಕಂಥದ್ದು. ಇದರಲ್ಲಿ ಏನು ಹೇಳಿದರು? ಅಮೇರಿಕಾಗೆ ಹೋಗಬೇಕು, ಅಲ್ಲಿಯವರನ್ನು ಕರೆತರಬೇಕೆಂದು ಕೆಲವರಿಗೆ ಚಟ, ಇದು ಕೂಡ ಸರಿಯಲ್ಲ ಎಂದು ಮಾರ್ಮಿಕವಾಗಿ ನುಡಿದರು ಅಂತ ರಿಪೋರ್ಟ್ ಆಗಿದೆ. ನಾವು ಮೂರು ಜನ, ಮೂರು ಗೌರವಾನ್ವಿತರು, ಸಮಾಜದಲ್ಲಿ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ನಾವು ಮಂಡ್ಯದ ಪರವಾಗಿ ನಾವು ಹೋಗಿರ್ತಕ್ಕಂಥದ್ದು. ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮಿಗಳಿಗೆ ಚಟ ಇದೆಯಾ ಹೋಗೋದಕ್ಕೆ? ನಾನು ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಮಂಡ್ಯದ ಜನತೆ ಬರಬೇಕು ಅಂತ ಅಕ್ಕ ಸಮ್ಮೇಳನದಲ್ಲಿ ನಾವು ಭಾಗವಹಿಸಿ ನಾವು ಅರಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು, ನಾವು ಅಲ್ಲಿ ಜಾಗವನ್ನು ನೋಡೋದಕ್ಕೆ ಹೋಗಿಲ್ಲ ನಾವು. ಎರಡನೇದಾಗಿ ಹಾಗಾದರೆ ಪರಮ ಪೂಜ್ಯ ಶ್ರೀ ನಮ್ಮ ಈ ಮಹಾಪೋಷಕರು ನಮ್ಮ, ಯಾತಕ್ಕೆ ಅಂದರೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಮಹಾಪೋಷಕರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳವರ ಬಗ್ಗೆ ಚಟ ಇದೆ ಅಂತ ಹೇಳಿದ್ರೆ ನಾನು ಅದನ್ನು ಸುಮ್ಮನೆ ಕೂತ್ಕೋಬೇಕಾ? ಎರಡನೇದಾಗಿ ಉಸ್ತುವಾರಿ ಸಚಿವರು ಸಹಿತ ಅಕ್ಕ ಸಮ್ಮೇಳನದಲ್ಲಿ ಅದೇ ಹೇಳಿದರು, ಅವ್ರಿಗೂ ಹೋಗ್ಬೇಕಂತ ಚಟ ಇದೆಯಾ? ಮಾತನಾಡಬೇಕಾದ್ರೆ ಸರ್, ನಾವು ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥವ್ರು. ಇವರು ಮಾತಾಡಲ್ದೆ ಬೇರೆಯವರು ಮಾತಾಡಿದರೆ ನಾನು ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದೆ. ಎರಡನೇದಾಗಿ 74ರ ವಿಚಾರವನ್ನು ಹೇಳ್ತಾರೆ. 94, ಸಾರಿ ಕ್ಷಮಿಸಬೇಕು, 94ರ ವಿಚಾರವನ್ನು ಪದೇ ಪದೇ ಹೇಳ್ತಾರೆ. 94ರಲ್ಲಿ ಮತ್ತು 2004ರಲ್ಲಿ ಎಷ್ಟು ವ್ಯತ್ಯಾಸ ಇದೆ? ಈ ಥರ ಮಾತನಾಡ್ತಕ್ಕಂಥದ್ದು ನಿಜವಾಗಿಯೂ ಸಹಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಭಾಳ ದುಃಖದ ಸಂಗತಿ ಇದು. ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಒಂದು ಸಮ್ಮೇಳನವನ್ನು ಮಾಡಿ ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು, ಜೊತೆಗೆ ಚಟ ಅನ್ನುವಂಥ ಶಬ್ದಗಳನ್ನು ಉಪಯೋಗ ಮಾಡ್ತಕ್ಕಂಥದ್ದು, ಪರಮ ಪೂಜ್ಯ ಶ್ರೀಗಳವರ ಬಗ್ಗೆ ಈ ಥರ ಮಾತನಾಡ್ತಕ್ಕಂಥದ್ದು, ಮಂತ್ರಿಗಳ ಬಗ್ಗೆ ಮಾತನಾಡ್ತಕ್ಕ, ಯಾಕಂದರೆ ನೀವು ಮಾತನಾಡಿದಾಗ ನಾನು ಹೇಳಲೇಬೇಕಾಗತ್ತೆ. ನಾನು ಹಾಗಾಗಿ ಇದ್ರ ಬಗ್ಗೆ ಹೇಳಲಿಲ್ಲ ಅಂದರೆ ಅವರು ಹೇಳಿದ್ದೆ ನೀವು ನಿಜ ಅಂತ ಹೇಳೋದ್ರಿಂದ ನಾನು ದಾಖಲೆ ಸಮೇತವಾಗಿ ಬಂದಿರತಕ್ಕಂಥದ್ದು. ಈಗ ನಡೀತಕ್ಕಂಥದ್ರಲ್ಲಿ ಲಕ್ಷಾಂತರ ಜನ ಬಂದೇ ಬರ್ತಾರೆ. ನಾನು ಅದನ್ನು ಸವಾಲನ್ನಾಗಿ ಸ್ವೀಕರಿಸಿದ್ದೀನಿ. ವ್ಯವಸ್ಥೆಗಳನ್ನು ಹೇಗೆ ಮಾಡ್ತೀವಿ ಅನ್ನುವಂಥದ್ದನ್ನು ಮುಂದೆ ನಾವು ತೋರಿಸ್ತೀವಿ ಅನ್ನುವಂಥದ್ದನ್ನು ಹೇಳ್ತಾ.